ದೂರದಲ್ಲಿ ಒಂದು ಜಿಂಕೆ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಕೃಷ್ಣ ಜಿಂಕೆ ಅಂತ ಇದೆ ಹೆಸರು. ಮೇಲು. ನನ್ನ ಮಗಂದು 25,000 ದಂಡ. ಇದಕ್ಕೇನಾದರೂ ಹಾನಿ ಮಾಡಿದ್ರೆ ಇಲ್ಲ ಸಾಯಿಸ್ಬಿಟ್ರೆ 7 ವರ್ಷ ಜೈಲು. ನಮ್ಮ ಜಮೀನು ಆರಾಮಾಗಿ ತಿನ್ಕೊಂಡು ಹಾಳು ಮಾಡಿ ಏನು ಮಾಡ್ಬೇಕು ಅದೆಲ್ಲ ಮಾಡ್ತದೆ. ತಿನ್ನೋದು, ಮಕ್ಕಳು ಮಾಡೋದು, ಇದೇ ಕೆಲಸ ಇದಕ್ಕೆ. ನೋಡಿ ಹೆಂಗಿದೆ, ಒಳ್ಳೆ ಬಾಡಿ ಬಿಲ್ಡರ್ ಇದ್ದಂಗೆ. ಹಾಂ, ಒಂದ್ಸಾರಿ ತಿರುಗಿ ನೋಡ್ತದೆ ಗುಮ್ಮಕ್ಕೆ. ಚೆನ್ನಾಗಿ ತಿನ್ಕೊಂಡು ಆರಾಮಾಗಿ ಅಡ್ಡಾಡ್ಕೊಂಡು ಜಮೀನುಗಳಲ್ಲಿ ತಿನ್ಕೊಂಡು ಇರ್ತದೆ. ನಮ್ಗೆ ಇದ್ರ ಕಾಟ ಒಂದಲ್ಲ ಎರಡಲ್ಲ. 100ರಿಂದ 150 ಜಿಂಕೆಗಳಿರ್ತವೆ ಇವು ನಮ್ಮ ಜಮೀನು ಸುತ್ತಮುತ್ತಲು.